Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಕೇವಲ ತಪ್ಪುಗಳನ್ನು ಎತ್ತಿ ತೋರಿಸುವ ಸಾವಿರ ಜನರ ನಡುವೆ ಸರಿ ಎಂಬುದನ್ನು ಮೆಚ್ಚುವ ಒಬ್ಬ ವ್ಯಕ್ತಿ ಸಾಕು ಮುಂದಿನ ಪ್ರಯತ್ನಕ್ಕೆ ಶಕ್ತಿ ತುಂಬಲು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಪಂಚಕನ್ಯೆಯರ ರಹಸ್ಯವನ್ನು ತಿಳ್ಕೊಳ್ಳೋಣ. ಯಾರ್ಯಾರು ಪಂಚಕನ್ಯೆಯರು, ಅವರ ವಿಷಯ ಏನು ಅನ್ನೋದ್ರ ಬಗ್ಗೆ. ಹಿಂದೂ ಧಾರ್ಮಿಕ ಪುರಾಣದ ಪ್ರಕಾರ ದೇವತೆಗಳು ವರದಿಂದಲೋ ಶಾಪದಿಂದಲೋ ಮನುಷ್ಯರಾಗಿ ಜನಿಸಿ ಕಷ್ಟ, ಸುಖ, ನೋವು, ನಲಿವು, ಕಣ್ಣೀರು ಎಲ್ಲವನ್ನೂ ಅನುಭವಿಸಿ ಸಾಮಾನ್ಯ ಜನಗಳ ಜೀವನದಲ್ಲಿ ಪ್ರಾತಸ್ಮರಣೀಯರಾಗಿ, ಮಾದರಿಯಾಗಿ, ಆದರ್ಶಪ್ರಾಯರಾಗಿದ್ದಾರೆ. ಅಂತಹ ಮಹಿಳೆಯರಲ್ಲಿ ಪ್ರಮುಖರಾಗಿ ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿ. ಇವರಲ್ಲಿ ಅಹಲ್ಯ, ಸೀತಾ, ತಾರಾ, ಮಂಡೋದರಿ ರಾಮಾಯಣದಲ್ಲಿದ್ದರೆ ದ್ರೌಪದಿಯು ಮಹಾಭಾರತದ ಪ್ರಮುಖ ಪಾತ್ರಗಳಲ್ಲಿ ಮುಖ್ಯವಾಗಿದ್ದಳು. ಈಗ ಅಹಲ್ಯ ಬಗ್ಗೆ. ಒಮ್ಮೆ ಬ್ರಹ್ಮನು ತ್ರಿಲೋಕದಲ್ಲಿ ಸಿಗುವ ಸೌಂದರ್ಯವನ್ನೆಲ್ಲ ತೆಗೆದುಕೊಂಡು ಸುಂದರವಾದ ಹೆಣ್ಣು ಮಗುವನ್ನು ಸೃಷ್ಟಿಸುತ್ತಾರೆ. ಅವಳ ಹೆಸರು ಅಹಲ್ಯ, ತ್ರಿಲೋಕ ಸುಂದರಿ. ಆ ಮಗು ಕನ್ಯೆ ಆಗುವವರೆಗೂ ಪೋಷಿಸಿ ಬೆಳೆಸಲು ಮಹರ್ಷಿಗಳಾದ ಗೌತಮರಿಗೆ ಕೊಡುತ್ತಾನೆ. ಗೌತಮರು ಆಕೆಯನ್ನು ಯುಕ್ತ ವಯಸ್ಸು ಬರುವವರೆಗೂ ಬೆಳೆಸಿ ಬ್ರಹ್ಮನಿಗೆ ಒಪ್ಪಿಸುತ್ತಾರೆ. ನಂತರ ಬ್ರಹ್ಮನು ಇಂದ್ರ ಹಾಗೂ ಗೌತಮರಿಗೆ ಮೂರು ಲೋಕಗಳನ್ನು ಸುತ್ತಿ ಯಾರು ನನ್ನ ಬಳಿಗೆ ಮೊದಲು ಬರುತ್ತೀರೋ ಅವರಿಗೆ ನನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡುತ್ತೇನೆ ಎಂದು ಎಂದರು. ಆಕೆಯ ಸೌಂದರ್ಯಕ್ಕೆ ಸೋತಿದ್ದ ಇಂದ್ರನು ತಕ್ಷಣವೂ ಕ್ಷಣವೂ ತಡ ಮಾಡದೆ ವಾಯುವೇಗದಿಂದ ಓಡಿ ಬ್ರಹ್ಮನ ಬಳಿ ಬಂದು ನಿಲ್ಲುತ್ತಾನೆ. ಆದರೆ ಆ ವೇಳೆಗೆ ಗೌತಮನು ಬ್ರಹ್ಮನ ಸುತ್ತ ಮೂರು ಪ್ರದಕ್ಷಿಣೆ ಬಂದು ಅಹಲ್ಯೆಯನ್ನು ವಿವಾಹವಾಗುತ್ತಾರೆ. ಮಿಥಿಲಾ ನಗರದಲ್ಲಿ ಒಂದು ಕುಟೀರ ಕಟ್ಟಿಕೊಂಡು ಅನ್ಯೋನ್ಯವಾಗಿ ಬಳಸುತ್ತಾರೆ. ಆದರೆ ಅವಳ ಸೌಂದರ್ಯಕ್ಕೆ ಮನಸೋತಿದ್ದ ಇಂದ್ರನಿಗೆ ಅವಳನ್ನು ಮರೆಯಲು ಆಗಿರಲಿಲ್ಲ. ಒಂದು ಸಮಯ ಸಮಯ ಸಾಧಿಸಿ ಗೌತಮರು ನದಿಗೆ ಸ್ನಾನ ಧ್ಯಾನ ಮಾಡಲು ಹೋದಾಗ ಇಂದ್ರನು ಗೌತಮರ ರೂಪದಲ್ಲಿ ಬಂದು ಅಹಲ್ಯೆಯೊಂದಿಗೆ ಶೃಂಗಾರ ನಡೆಸುತ್ತಾನೆ. ಅದೇ ಸಮಯಕ್ಕೆ ಬಂದ ಗೌತಮರು ಕಣ್ಣಾರೆ ನೋಡಿ ಪತ್ನಿಗೆ ಕಲ್ಲಾಗುವಂತೆ ಶಾಪ ಕೊಡುತ್ತಾರೆ. ಕೊನೆಗೆ ತಮ್ಮ ಪತ್ನಿಯ ತಪ್ಪಿಲ್ಲವೆಂದು ತಿಳಿದು ಮುಂದೆ ಇಕ್ಷ್ವಾಕು ವಂಶದ ಒಬ್ಬ ಪುರುಷೋತ್ತಮನು ಬಂದು ಶಿಲೆಯನ್ನು ಸ್ಪರ್ಶಿಸಿದಾಗ ಶಾಪ ವಿಮೋಚನೆಯಾಗುತ್ತದೆ ಎಂದು ವರ ಕೊಟ್ಟರು. ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣರು ಗುರುಗಳಾದ ವಿಶ್ವಾಮಿತ್ರರ ಜೊತೆ ಸೀತಾ ಸ್ವಯಂವರಕ್ಕೆಂದು ಹೋಗುತ್ತಿದ್ದಾಗ ಕಲ್ಲಾದ ಶಿಲೆಯ ಶಿಲೆಯ ಕುರಿತು ರಾಮನಿಗೆ ಕಥೆಯನ್ನು ವಿಶ್ವಾಮಿತ್ರರು ಕಥೆಯ ಮೂಲಕ ತಿಳಿಸುತ್ತಾರೆ. ರಾಮ ಅಹಲ್ಯ ಪಾದ ಮುಟ್ಟಿ ನಮಸ್ಕರಿಸಿದಾಗ ರಾಮನ ವಿಶಿಷ್ಟ ಚೈತನ್ಯದ ಸ್ಪರ್ಶದಿಂದ ಜಡತ್ವ ನೀಗಿ ಅವಳಲ್ಲಿ ಚೈತನ್ಯ ತುಂಬುತ್ತದೆ. ಈಗ ದ್ರೌಪದಿ, ಮಹಾಭಾರತದ ಪ್ರಮುಖ ನಾಯಕಿ ದ್ರೌಪದಿ. ಇವಳಿಲ್ಲದೆ ಮಹಾಭಾರತವನ್ನು ಊಹಿಸಿಕೊಳ್ಳುವುದು ಅಸಾಧ್ಯ. ಪಾಂಚಾಲ ರಾಜ ದ್ರುಪದನ ಮಗಳ ಶಿಖಂಡಿನಿ ಹಾಗೂ ದೃಶ್ಯದ್ಯುಮ್ನನ ಸಹೋದರಿ, ಪಂಚಪಾಂಡವರ ಪತ್ನಿ, ಪಟ್ಟದ ರಾಣಿ, ಪಾಂಡವರ ಮನೆಯ ಮೆಚ್ಚಿನ ಸೊಸೆ, ಅತ್ತೆಯ ಪ್ರೀತಿ ಮತ್ತು ನಂಬಿಕೆಯ ಸೊಸೆ, ಐದು ಜನ ಪಾಂಡವರ ಮನದ ಇಂಗಿತವನ್ನು ಅರಿತು ನಡೆಯುವವಳು, ಸೂಕ್ಷ್ಮ ಮತ್ತು ವಿಶಿಷ್ಟ ಪಾತ್ರಗಳಲ್ಲಿ ಪ್ರಮುಖರಾದವಳು ಮಹಾಭಾರತದ ನಾಯಕಿ, ಕೃಷ್ಣನ ಗೆಳತಿ. ಕೃಷ್ಣನು ಹೇಗೆ ಯಾರಿಗೂ ಅರ್ಥವಾಗಲಿಲ್ಲವೆಂದು ದ್ರೌಪದಿಯು ಹಾಗೆ ಚರ್ಚೆಗೆ ಗ್ರಾಸವಾದವಳು. ಎಲ್ಲರ ಚರ್ಚೆಗೆ ಮುಖ್ಯ ಭಾಗ ದ್ರೌಪದಿ. ದ್ರೌಪದಿ ಸ್ವಯಂ ಕಾಳಿಯೇ ಆಗಿದ್ದಾಳೆ. ಮಹಾಭಾರತದಲ್ಲಿ ಕೊನೆ ತನಕವೂ ಪ್ರಮುಖ ಪಾತ್ರ ವಹಿಸಿ ದಿಟ್ಟ ಮಹಿಳೆ. ಕುರುಕ್ಷೇತ್ರ ಯುದ್ಧದ ನಂತರ ಹಲವು ವರ್ಷಗಳ ರಾಜ್ಯಭಾರ ಮಾಡಿ ಪಾಂಡವರ ಸ್ವರ್ಗಕ್ಕೆ ಹೊರಡುತ್ತಾರೆ. ದಾರಿಯ ಮಧ್ಯದಲ್ಲಿ ದ್ರೌಪದಿ ಮರಣ ಹೊಂದುತ್ತಾಳೆ. ಕಾಳಿ ಅಂದರೆ ಸ್ತ್ರೀ ಜನ್ಮದಿಂದ ಆರಂಭಿಸಿ ಆರು ಹಂತಗಳನ್ನು ದಾಟಿ ಏಳನೇ ಹಂತಕ್ಕೆ ಯೋಗಿನಿ ಪಟ್ಟ, ಅದನ್ನು ಮೀರಿ ಬಂದಿ ಮುಂದಿನದು ಕಾಳಿ. ಇವಳೇ ದ್ರೌಪದಿ. ಇವಾಗ ಸೀತಾ ಅವಳೇ ಸಾಧಿಸಿಕೊಂಡಿದ್ದ ಸಿದ್ಧಿಯಿಂದ ರಕ್ಷಿಸಲ್ಪಟ್ಟಿರುತ್ತಾಳೆ. ರಾವಣನಿಗೂ ಅವಳನ್ನು ಏನು ಮಾಡಲಾಗಲಿಲ್ಲ. ಎಂತಹ ಪರಿಸ್ಥಿತಿಯಲ್ಲೂ ಧೃತಿಗೆಡದೆ ಧೈರ್ಯದಿಂದ ಎದುರಿಸಿ ತೋರಿಸಿದಳೆ. ಸ್ತ್ರೀ ಅಬಲೆಯಲ್ಲ, ಮಹಾನ್ ಶಕ್ತಿವಂತೆ ಎಂಬ ತೋರಿಸಿಕೊಟ್ಟ ಪತಿವ್ರತ ಮಹಿಳೆ ಸೀತಾ. ತಾರಾ ಈಗ ಈಕೆಯ ಒಂದು ನಕ್ಷತ್ರ ಎನ್ನುತ್ತಾರೆ. ವಾಲಿ ಸುಗ್ರೀವರ ಪತ್ನಿ. ಇವಳು ಸಮುದ್ರದಿಂದ ಜನಿಸುವ ಅಪ್ಸರೆ. ವಾಲಿ ಸುಗ್ರೀವನನ್ನು ಯುದ್ಧಕ್ಕೆ ಆಹ್ವಾನಿಸಿದಾಗ ತಾರಾ ಶ್ರೀರಾಮನ ಬಗ್ಗೆ ಎಲ್ಲವನ್ನೂ ಹೇಳಿ ಸುಗ್ರೀವನನ್ನು ರಕ್ಷಿಸುತ್ತಾಳೆ. ವಾಲಿಯ ಮರಣದ ನಂತರ ತಾರಾ ಸುಗ್ರೀವನನ್ನು ಮದುವೆಯಾಗುತ್ತಾಳೆ. ವಾಲಿ ಮತ್ತು ತಾರಾಳ ಮಗ ಅಂಗದ. ಈಗ ಮಂಡೋದರಿ. ಪೂರ್ವಕಾಲದಲ್ಲಿದ್ದ ಕಶ್ಯಪರ ಮಗನಾದ ಮಯೂಸ ಮಯೂಸುರ ಹಾಗೂ ಹೇಮಮಾಳಿಗ ಹೇಮಾಳಿಗೆ ಮಾಯವಿ ಹಾಗೂ ದುಂದುಬಿ ಎಂಬ ಗಂಡು ಮಕ್ಕಳು ಇರುತ್ತಾರೆ. ಒಬ್ಬ ಪುತ್ರಿಯೂ ಬೇಕೆಂಬ ಕಾರಣದಿಂದ ಶಿವನನ್ನು ಕುರಿತು ತಪಸ್ಸು ಮಾಡುತ್ತಾರೆ. ಹನ್ನೆರಡು ವರ್ಷಗಳ ನಂತರ ಒಂದು ಬಾವಿಯೊಳಗೆ ಹೆಣ್ಣು ಮಗು ಅಳುವುದು ಕೇಳಿಸಿತು. ಮಗುವನ್ನು ತೆಗೆದುಕೊಂಡು ಬಂದು ಬಾವಿಯೊಳಗೆ ಸಿಕ್ಕಿದ್ದರಿಂದ ಮಂಡೋದರಿ ಎಂದು ಹೆಸರಿಟ್ಟು ಬೆಳೆಸಿದರು. ಇವಳು ರಾವಣನನ್ನು ಮದುವೆಯಾಗಿ ಶೂರರಾದ ಮಕ್ಕಳಿಗೆ ಜನ್ಮ ನೀಡಿದಳು. ಈಕೆ ಧರ್ಮವನ್ನು ಬೆಂಬಲಿಸುತ್ತಿದ್ದಳು, ರಾವಣನನ್ನು ಹೆಚ್ಚು ಪ್ರೀತಿಸುತ್ತಿದ್ದಳು. ಹಾಗಾಗಿ ಮಂಡೋದರಿ ಚಂದ್ರಲೋಕದಿಂದ ಅಮೃತವನ್ನು ಸಂಗ್ರಹಿಸಿ ತಂದು ರಾವಣನ ಹೊಟ್ಟೆಯೊಳಗೆ ಶೇಖರಿಸಿ ಇಟ್ಟಿರುತ್ತಾಳೆ. ಇದರೊಂದಿಗೆ ರಾವಣ ಸಾಯುತ್ತಿರಲಿಲ್ಲ. ರಾಮ ರಾವಣರ ಯುದ್ಧದಲ್ಲಿ ವಿಭೀಷಣ ಈ ವಿಷಯವನ್ನು ರಾಮನಿಗೆ ತಿಳಿಸಿ ರಾವಣನನ್ನು ಬ್ರಹ್ಮದೇವನ ಅಸ್ತ್ರದಿಂದ ಮಾತ್ರ ಸಂಹರಿಸಲು ಸಾಧ್ಯ ಎಂದು ರಹಸ್ಯವನ್ನು ತಿಳಿಸುತ್ತಾನೆ. ರಾಮ ರಾವಣರ ಯುದ್ಧದಲ್ಲಿ ರಾವಣನನ್ನು ಎಚ್ಚರಿಸಿದರು. ಅವನು ಕೇಳದಿದ್ದಾಗ ಪತ್ನಿಯೇ ಪರದೈವವೆಂದು ರಾವಣನೊಂದಿಗೆ ಯುದ್ಧದಲ್ಲಿ ಸಹಭಾಗಿಯಾಗುತ್ತಾಳೆ. ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿಯರು ವಿಶಿಷ್ಟ ನಿತ್ಯ ನೂತನ ಕನ್ಯೆಯರು ಸ್ವಯಂ ಸಿದ್ಧ ಸಗ್ನಿ ಸ್ವರೂಪವನ್ನು ಪಾವನತ್ವವನ್ನು ಪಡೆದರು. ಇವರು ತಮ್ಮ ತಮ್ಮ ಬದುಕಿನಲ್ಲಿ ಎದುರಿಸಿದ ಅತ್ಯಂತ ಕಠಿಣ ಪರಿಸ್ಥಿತಿಗಳು ಧೃತಿಗೆಡದೆ ಅವಮಾನಗಳನ್ನು ಸಂಗ್ರಹಿಸಿ ಸಹಿಸಿಕೊಂಡು ಸಂಕಷ್ಟಗಳನ್ನು ನುಂಗಿಕೊಂಡು ಧೈರ್ಯದಿಂದ ಸಂಕಷ್ಟಗಳನ್ನು ಎದುರಿಸಿ ಅಧೋಗತಿಯಲ್ಲಿ ಜೀವನದಿಂದ ಮೇಲೆದ್ದು ಹೊರಹೊಮ್ಮಿದವರು. ಕುಂತಿ, ಗಾಂಧಾರಿಯನ್ನು ಕೂಡ ಇವರ ಸಾಲಿಗೆ ಸೇರಿಸಿದ್ದಾರೆ. ಅಹಲ್ಯ, ದ್ರೌಪದಿ, ಸೀತಾ, ತಾರಾ ಮತ್ತು ಮಂಡೋದರಿ ಈ ಐವರನ್ನು ಮನುಷ್ಯರು ಸ್ಮರಿಸಬೇಕು. ಇದರಿಂದ ಮಹಾಪಾತಕವು ನಾಶವಾಗುತ್ತದೆ. ಇವತ್ತು ನಾವು ಪಂಚಕನ್ಯೆಯರ ಬಗ್ಗೆ ತಿಳ್ಕೊಂಡ್ವು. ಈಗ ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ, ಶ್ರೀ ಕ್ರೋಧಿ ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ, ತಿಥಿ ದಶಮಿ, ಹಗಲು ಹತ್ತು ನಲವತ್ತೇಳು, ನಕ್ಷತ್ರ ಅಶ್ವಿನಿ, ಬೆಳಿಗ್ಗೆ ಏಳು ಇಪ್ಪತ್ತಾರು, ಮಳೆ ಆರಿದ್ರೆ ನಾಲ್ಕನೇ ಪಾದ. ರಾಹುಕಾಲ ಏಳು ಮೂವತ್ತೊಂಬತ್ತರಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷ ತನಕ ಇದೆ. ಗುಳಿಕ ಕಾಲ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಮೂವತ್ತೊಂಬತ್ತರ ತನಕ ಇದೆ. ಯಮಗಂಟ ಕಾಲ ಹತ್ತು ಐವತ್ತೊಂದರಿಂದ ಹನ್ನೆರಡು ಇಪ್ಪತ್ತೇಳರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿದ್ರು, ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.